Good morning friends, Vijayalakshmi ವ್ಲಾಗ್ಸ್ಗೆ ಸ್ವಾಗತ. ಬನ್ನಿ ಫ್ರೆಂಡ್ಸ್, ಈಗ ಪಲಾವ್ ಮಾಡ್ತೀನಿ. ಡಬ್ಬಿ ಕಟ್ಬೇಕು ಚಾರುಗ, ಸ್ಕೂಲ್ಗೆ ಟೈಮ್ ಆಗೈತಿ. ಡಬ್ಬಿ ಕಟ್ಟಿ ಪಲಾವ್ ಮಾಡಿ ಡಬ್ಬಿ ಕಟ್ಟಿ ನಿಮಗೆ ಸಿಗ್ತೀನಿ. ಆಮೇಲೆ ಮಗನ ಕಾಲೇಜಿಗೆ ಬಿಟ್ಟು ಬರ್ಬೇಕು, ಮತ್ತು ಮಧ್ಯಾಹ್ನ ಹೋಗಿ ಕರ್ಕೊಂಡು ಬರ್ಬೇಕು. ಕಳಿಸಿ ಬಂದು ಟಿಫನ್ ಮಾಡಿ ಮಿಷನ್ ಮೇಲೆ ಕುಂದಿರ್ತೀನಿ ಬ್ಲೌಸ್ ಸ್ಟಿಚ್ ಮಾಡೋಕೆ. ಆ ನಂತರ ಮಧ್ಯಾಹ್ನ ಹೋಗುವಾಗ ಸಿಗ್ತೀನಿ ಫ್ರೆಂಡ್ಸ್ ನಿಮ್ಗೆ. ಈಗ ಮೆಂತ್ಯ ಪಲಾವ್ ಮಾಡ್ತೀನಿ ಫ್ರೆಂಡ್ಸ್. ಎಣ್ಣೆ ಹಾಕೋತೀನಿ. ಚಕ್ರ ಮಗ್ಗು, ಪಲಾವ್ ಎಲೆ, ಒಂದು ಚಕ್ಕಿ ಮೊಗ್ಗು. ಈಗ ಎಣ್ಣೆಗೆ ಹಾಕ್ತೀನಿ. ಈಗ ಈರುಳ್ಳಿ ಹಾಕೋತೀನಿ. ಈಗ ಕ್ಯಾಪ್ಸಿಕಮ್ ಹಾಕೋತೀನಿ. ಈಗ ವಟಾಣಿ ಹಾಕೋತೀನಿ. ಹಾಕ್ತೀನಿ ಬಿರಿಯಾನಿ ಎಲೆ. ಬಿರಿಯಾನಿ ಎಲೆ ಹಾಕ್ತೀನಿ ಒಂದು 2 ಇಂಚಷ್ಟು. ಈಗ ಲಾಸ್ಟಿಗೆ ಬೀನ್ಸ್ ಗಜ್ರಿ ಹಾಕ್ತೀನಿ. ಫ್ರೆಂಡ್ಸ್, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೀನಿ. ಅದು ಹಸಿ ವಾಸನೆ ಹೋಗೋ ಮಟ್ಟ ಹುರ್ಕೋಬೇಕು. ಮೆಂತ್ಯ ಹಾಕೇನಿ. ಈಗ ಈಗ ಟೊಮೆಟೊ ಹಾಕೀನಿ. ಟೊಮೆಟೊ ಹಾಕಿ ಮಿಕ್ಸ್ ಮಾಡ್ತೇನೆ. ಮಿಕ್ಸ್ ಮಾಡಿದ್ಮೇಲೆ ಮುಂದೆ ಅಕ್ಕಿ ಹಾಕ್ತೇನೆ. ನೋಡಿ ಫ್ರೆಂಡ್ಸ್, ಈಗ ಲಾಸ್ಟಿಗೆ ಪುದೀನ ಹಾಕೋತೇನೆ. ಕಟ್ ಮಾಡಿ ಏನು ಹಾಕೋದಿಲ್ಲ ನಾನು. ಈಗ ಹಿತ್ತಲ್ದಾಗಿದ್ದು ಹರ್ಕೊಂಬಂದೇನಿ. ಫ್ರೆಂಡ್ಸ್, ವಿಡಿಯೋನ ಮಾಡ್ಕೋತ ಮಾಡಬೇಕಲ್ಲ, ಹಾಗಾಗಿ ಸ್ವಲ್ಪ ಇದಾಗುತ್ತೆ, ಹೆಚ್ಚು ಕಡಿಮೆ ಆಗುತ್ತೆ. ನೋಡಿ ಸುಧಾರಿಸ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಈಗ ಅಕ್ಕಿ ನೆನೆ ಇಟ್ಟಿದ್ದೆ, ಹಾಕ್ತೇನೆ. ಉಪ್ಪು ಹಾಕೋತೇನೆ ರುಚಿಗೆ ತಕ್ಕಷ್ಟು.
ನೋಡಿ ಫ್ರೆಂಡ್ಸ್, ಇದು ಕೆನೆ ಇದು ಒಂದು ತಿಂಗಳದ್ದು ಐತಿ. ನಾ ಜಾಸ್ತಿ ತೆಗೆದಿಟ್ಟೇ ಇಲ್ಲ. ಇವು ಹುಡ್ರು ಚಾಕ್ ಹಾಕುವಾಗ ಕೆನೆ ದಬ ದಬ ಸುರಿ ಎಲ್ಲ ಖಾಲಿ ಮಾಡಿಬಿಟ್ರೆ, ಹಾಗಾಗಿ ಒಂದು ತಿಂಗಳದ ಮೇಲಿಂದ ಐತಿ ಇದು. ನೋಡಿ ಇಷ್ಟು ಕೆನೆ ಐತಿ. ಈಗ ಬೆಣ್ಣೆ ತೆಗಿತೀನಿ. ಜಾರ್ ತೊಗೊಂಡೇನಿ, ಜಾರ್ಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊತೀನಿ. ನೋಡಿ ಮಸ್ತ್ ಗಟ್ಟಿ ಕುಂತತಿ. ನನ್ನ ಮಗಳ ಜೋಡಿ ಡ್ಯಾನ್ಸ್ ಪ್ರೋಗ್ರಾಮ್ಗೆ ಅದಕ್ಕೆ ಅಡ್ಡಾಡ್ರ ಸಂಬಂಧ ಮಾಡೇ ಇಲ್ಲ ಅದನ್ನು, ಹಂಗೈತಿ. ಈಗ ಮತ್ತೆ 24ಕ್ಕನ 26ಕ್ಕೆ ಐತಿ, ನೋಡ್ಬೇಕು. ಸೋಲೋ ಕಾಂಪಿಟೇಷನ್ನ ಗ್ರೂಪ್ ಕೂಡ ಐತಂತ. ಅವ್ರು ಡ್ಯಾನ್ಸ್ ಕ್ಲಾಸ್ ಒಳಗೆ ಸೋಲೋ ಗ್ರೂಪ್ ಕೂಡ ಮಾಡ್ತಾರಂತ. ಬನ್ನಿ ಫ್ರೆಂಡ್ಸ್, ಈಗ ಮಿಕ್ಸಿ ಮಾಡ್ಕೋತೀನಿ. ನೋಡಿ ಫ್ರೆಂಡ್ಸ್, ಒಂದು ಅರ್ಧ ಕಿಲೋ ಮೇಲೆ ಬಂದೈತಿ. ಈಗಿನ ತೊಳಿತೀನಿ. ತೊಳೆದು ಐಸ್ ಕ್ಯೂಬ್ ಹಾಕಿಟ್ಟೇನಿ. ತೊಳೆದು ಕ್ಲೀನ್ ಮಾಡಿ ಆನಂತರ ಕಾಸಾಕಿಡ್ತೇನೆ. ನೋಡಿ ಫ್ರೆಂಡ್ಸ್, ಇಷ್ಟು ಬೆಣ್ಣೆ ತೆಗೆದಿಡ್ತೇನೆ. ಒಂದು 100-150 ಗ್ರಾಮ್ ಆಗುತ್ತೆ ಅಷ್ಟು ಬೆಣ್ಣೆ ತೆಗೆದಿಡ್ತೇನೆ, ಬೆಣ್ಣೆ ದೋಸೆ ಮಾಡಾಕಂತಂದು. ಈಗ ಕರಗಸಾಕಿಡ್ತೇನೆ ಇದನ್ನ. ನೋಡಿ ಫ್ರೆಂಡ್ಸ್, ಕಾಯಾಕಿಟ್ಟೇನೆ. ಈಗ ಅದಕ್ಕಾದ್ಮೇಲೆ ತುಪ್ಪ ರೆಡಿ ಆದ್ಮೇಲೆ ತೋರಿಸ್ತೇನೆ ನಿಮಗೆ. ನೋಡಿ ಫ್ರೆಂಡ್ಸ್, ಕರಗೈತಿ. ಇನ್ನೂ ಸ್ವಲ್ಪ ಅದೆಲ್ಲ ವೈಟ್ ಇದು ಹೋಗ್ಬೇಕದು ಸುಟ್ಟು. ಮೊಸರೆಲ್ಲ ಇದಾಗೈತಿ ನೋಡಿ ಫ್ರೆಂಡ್ಸ್. ಈಗ ತುಪ್ಪ ಅಷ್ಟೇ ಮೇಲ್ ಬರತೈತಿ, ಅದೆಲ್ಲ ತಳ ಹಿಡಿತೈತಿ ಈಗ. ನೋಡಿ ಫ್ರೆಂಡ್ಸ್, ತುಪ್ಪ ರೆಡಿ. ಒಂದು ಅರ್ಧ ಕಿಲೋ ಹತ್ತಿರ ಐತಿ, ಅರ್ಧ ಕಿಲೋಗೆ ಸ್ವಲ್ಪ ಕಡಿಮೆ ಐತಿ. ಇಷ್ಟು ತುಪ್ಪ ಬಂದೈತಿ ನೋಡಿ ಫ್ರೆಂಡ್ಸ್. ಒಂದು ಸ್ವಲ್ಪ ಬೆಣ್ಣೆ ತೆಗೆದಿಟ್ಟೇನೆ, ಒಂದು 100-150 ಗ್ರಾಮ್ ಬೆಣ್ಣಿನ. ಬೆಣ್ಣೆ ದೋಸೆ ಏನರ ಮಾಡಿದ್ರೆ ಪಾವು ಬಜ್ಜಿಗೆ ಏನರ ಬೇಕಾಗುತ್ತಂತ ಇಷ್ಟು ಬಂದೈತಿ ನೋಡ್ರಿ ಫ್ರೆಂಡ್ಸ್. ನಾವು ಶುಭಮ್ ತೊಗೊತೀವಿ, ನಂದಿನಿ. ಇಷ್ಟು ಚಲೋ ತುಪ್ಪ ಬಂದೈತಿ. ಇದು ಭಾಳ ದಿವ್ಸ ಬರ್ಬೇಕಂದ್ರೆ ಬೆಲ್ಲ ಆಮೇಲೆ ಲವಂಗ ಹಾಕಿಡ್ಬೇಕು ತುಪ್ಪದೊಳಗೆ, ಸ್ಮೆಲ್ಲು ಬರೋದಿಲ್ಲ, ಭಾಳ ದಿವಸ ತಡೆಯುತ್ತೆ. ನೋಡಿ ಫ್ರೆಂಡ್ಸ್, ಇವತ್ತು ನಿನ್ನಿದು ಇದು. ಇವತ್ತು ಹೊಲ್ದಿದ್ದು 1 2 3 ಬ್ಲೌಸ್ ಹೊಲ್ದನಿ. ಈಗ ಉಕ್ಸವನ್ನ ಹಚ್ಚಿ ಬಟನ್ ಅವನ್ನ ಹಚ್ಬೇಕು. ಒಂದು ಬಟನ್ ಐತಿ, 3 ಉಕ್ಸ್ ಅದಾವು. ಈ ವಿಡಿಯೋ ಇಲ್ಲೇ ಎಂಡ್ ಮಾಡ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, bye.